ಬಸ್ ಎಲ್ರಿಗೂ ನಮಸ್ಕಾರಗಳು. Welcome back to my YouTube channel ಅಂತ ಹೇಳ್ತಾ ಫಸ್ಟ್ ಆಫ್ ಆಲ್ ಎಲ್ರಿಗೂ ಶುಭೋದಯಗಳು. ಎಸ್, ಇವತ್ತು ನಮ್ಮ ಮ್ಯಾಚ್ ಡೇ ಗೇಮ್ ನಮ್ಮ ಬೆಂಗಳೂರು ಬುಲ್ಸ್ ಚಾರ್ಜಿಂಗ್ ಮಾಡ್ತಾರ ದಬಂಗ್ ದಿಲ್ಲಿ ಜೊತೆಗೆ ನೋಡೋಣ, ಅದು ಕಾಯ್ತಾ ಇರ್ಬೇಕು. ಯಾಕಪ್ಪ ಅಂತ ಹೇಳಿದ್ರೆ one of the top two slot ಗಂತೂ ಕನ್ಫರ್ಮ್ ಆಗಿರುವಂತ Dabang Delhi one of the best ಬಲಿಷ್ಠವಾಗಿರುವಂತ squad ಆಗಿರುವಂತ ದಬಂಗ್ ದಿಲ್ಲಿ. ಮತ್ತೆ ನಮ್ಮ ಬೆಂಗಳೂರು ಬುಲ್ಸ್ ನ ಮ್ಯಾಚ್ ಡೇ ಪ್ರಿವ್ಯೂಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, ಎಸ್, ನಮ್ಮ ಬೆಂಗಳೂರು ಬುಲ್ಸ್ ನ ಮ್ಯಾಚ್ ಇವತ್ತು ಎಷ್ಟೇ ಮ್ಯಾಚ್ ಆಗ್ತಾ ಇರೋದು, ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ಗೆ ಇದು ಎಷ್ಟು ಇಂಪಾರ್ಟೆಂಟ್ ಮ್ಯಾಚ್ ಆಗುತ್ತೆ, ಸ್ಟಾರ್ಟಿಂಗ್ ಸೆವೆನ್ ಯಾವ ರೀತಿ ಬರುತ್ತೆ, ಯಾರ್ದು ಸ್ಟ್ರಾಂಗ್ ಇದೆ ಯಾವ ಸ್ಲಾಟ್ ಅಲ್ಲಿ, ಮತ್ತೆ ನಮಗೊಂದು ಅಡ್ವಾಂಟೇಜ್ ಏನ್ ಇರೋದು ಅನ್ನೋದನ್ನು ಕೂಡ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದೆ, ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ನಮ್ಮ ಬೆಂಗಳೂರು ಬುಲ್ಸ್ಗೆ Dabang Delhi one of the main consider ಆಗ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ನಮ್ಮ ಬೆಂಗಳೂರು ಬುಲ್ಸ್ಗೆ ದಬಂಗ್ ದಿಲ್ಲಿನೇ ಸಿಕ್ಕಾಪಟ್ಟೆ ಹೋದ ಫಸ್ಟ್ ಟರ್ನ್ ಏನಾಗಿತ್ತು ಅಂದ್ರೆ ಸೆಕೆಂಡ್ ಮ್ಯಾಚ್ ಏನಾಗಿತ್ತು ದಬಂಗ್ ದಿಲ್ಲಿ ಜೊತೆ ತೀರಾ ಒಂದ್ ಸೈಡ್ ಮಾಡಕ್ ಬಿಟ್ಟದ್ದು. ಮತ್ತೆ ನಮ್ಮ ಬೆಂಗಳೂರು ಬುಲ್ಸ್ ನ ಹೋದ್ ಮ್ಯಾಚ್ ನ ಫಾರ್ಮ್ ನೋಡಿದ್ರೆ ಸಿಕ್ಕಾಪಟ್ಟೆ ಡೀಪ್ ಟ್ರಬಲ್ ಆಗೋದು ಅಂತ ಹೌದು. ಯಾಕಪ್ಪ ಅಂತ ಹೇಳಿದ್ರೆ ಡಿಫೆನ್ಸ್ ಹೋದ್ ಮ್ಯಾಚ್ ಅಲ್ಲಿ ಏನು ಕೂಡ ಕೆಲಸನೇ ಮಾಡ್ಲಿಲ್ಲ. ಆದ್ರೆ ಈ ಮ್ಯಾಚ್ ಅಲ್ಲಿ one of the high confidence ಇಂದ ನಮ್ಮ ಬುಲ್ಸ್ ಗಳು ಬರ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಎ ಟು ಝೆಡ್ ಎಲ್ಲ ಪ್ಲೇಯರ್ಸ್ ಗಳು ಕೂಡ ಆಕ್ಟಿವ್ ಹಾಕೊಂಡಿಟ್ಕೊಂಡು ಮತ್ತೆ ಮುಂದೇನಾಗತ್ತೆ ಅಂದ್ರೆ ಈ ಪಾಯಿಂಟ್ ನ ಏನಾದ್ರು ಎರಡು ಮೂರು ಪಾಯಿಂಟ್ ಹೋದ್ರೆ ಮಲ್ಟಿಪಲ್ ಪಾಯಿಂಟ್ ಗಳು ಹೋದ್ರೆ ನೆಕ್ಸ್ಟ್ ಏನಾಗತ್ತೆ ಅನ್ನುವಂತ ಯೋಚನೆನ ಬಿಟ್ಟು ತಾವು ಈ ಕ್ಷಣದಲ್ಲಿ ಯಾವ ರೀತಿ ಆಟ ಆಡ್ಬೇಕು ಅನ್ನೋದನ್ನು ಕೂಡ ಡಿಸೈಡ್ ಮಾಡ್ಕೊಂಡು ಬರ್ತಾರೆ ಅಂತ ಇಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ನ ಕೋಚ್ ಅವರು ಹೇಳಿರೋದು. ಮತ್ತೆ ಫ್ರೀ ಆಗಿ ಆಟ ಆಡ್ತಾರೆ ಈ ಮ್ಯಾಚ್ ನಲ್ಲಿ. ಡಿಫೆನ್ಸ್ ನೋಡ್ತಾ ಇರ್ಬೋದು, ಡಿಫೆನ್ಸ್ ಎಷ್ಟು ಬಲಾಢ್ಯವಾಗಿ ಆಟ ಆಡ್ತಾರೆ ಅಂತ ಹೇಳಿದ್ರೆ ದಬಂಗ್ ದಿಲ್ಲಿನೂ ಮೀರ್ಸತ್ತೆ ಅಂತ ಇಲ್ಲಿ ಬಿ ಸಿ ರಮೇಶ್ ಅವರು ಹೇಳಿರೋದು ಅಂತಾನೆ ಹೇಳ್ಬೋದಾಗಿದೆ. ಇವಾಗ ಮ್ಯಾಚ್ ಕಡೆ ಬರೋದಾದ್ರೆ ನಮ್ಮ ಬೆಂಗಳೂರು ಬುಲ್ಸ್ ನ match and Dabang Delhi first match ಏಳು ಮೂವತ್ತಕ್ಕೆ ಆಗ್ತಾ ಇರೋದಂತಾನೆ ಹೇಳ್ಬೋದಾಗಿದೆ. ಏಳು ಮೂವತ್ತಕ್ಕೆ ಆಗ್ತಾ ಇರೋದನ್ನ ನಮ್ಮ ಬೆಂಗಳೂರು ಬುಲ್ಸ್ ಅಂದ್ರೆ ಎಂಟೂವರೆ ಒಳಗೆ ಮುಗ್ದೋಗತ್ತೆ. ಹೋದ್ ಮ್ಯಾಚ್ ಹೋದ ಮೊನ್ನೆ ಮ್ಯಾಚ್ ಯಾವ ರೀತಿ ಆಯ್ತು ಅದೇ ರೀತಿಯಾಗಿ ಬೇಗನೆ ಮುಗ್ದೋಗತ್ತೆ. ಇವಾಗ ಸ್ಟಾರ್ಟಿಂಗ್ ಸೆವೆನ್ ಕಡೆ ಬರೋದಾದ್ರೆ ಸ್ಟಾರ್ಟಿಂಗ್ ಸೆವೆನ್ ಯಾವ್ದು ಒಳ್ಳೇದಾಗಿ ಬರುತ್ತೆ. ಮೊದ್ಲೇದಾಗಿ ಇಲ್ಲಿ ದಬಂಗ್ ದಿಲ್ಲಿ ಕಡೆ ಹೋಗೋದಾದ್ರೆ ಎಸ್, ಇಲ್ಲಿ ಮೇನ್ ನಮ್ಗೆ ಒಂದು ಲಕ್ ಏನಪ್ಪಾ ಅಂತ ಹೇಳಿದ್ರೆ ಆಶು ಮಲ್ಲಿಕ್ ಅವರಿಂದ. ಯಾಕಪ್ಪ ಅಂತ ಹೇಳಿದ್ರೆ ಟಾಪ್ ಟೂಗೆ ಕನ್ಫರ್ಮ್ ಆಗಿರೋದ್ರಿಂದ ಅವ್ರನ್ನ ಆಡ್ಸಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಅವ್ರು ಇಂಜುರಿ ಕನ್ಸರ್ನ್ ಆಗಬಹುದು ಅಂತ. ಟಾಪ್ ಟೂಗೆ ಹಂಗು ಕ್ವಾಲಿಫೈ ಆಗಿದ್ದೇವೆ, ಅವ್ರಿಗೆ ಪುಣೇರಿಗೆ ಹಂಡ್ರೆಡ್ ಪರ್ಸೆಂಟ್ ಬೀಳೋದಂತ ಹೌದು, ಅದಕ್ಕಾಗಿ ಅವ್ರಿಗೆ ಚಿಂತೆ ಇಲ್ಲ. ಅದಕ್ಕೆ ಆಶು ಮಲ್ಲಿಕ್ ಅವರಿಂದ ಒಂದ್ ಇಲ್ಲ, ಅದು ನಮ್ಮ ಬುಲ್ಸ್ಗೆ ಅಡ್ವಾಂಟೇಜ್ ಹಾಕೊಂಡಿರೋದು. ಇವಾಗ ಡಿಫೆನ್ಸ್ ಕಡೆ ಹೋಗೋದಾದ್ರೆ ಅವ್ರದ್ದು ಒನ್ ಆಫ್ the best ಇರೋದು ಡಿಫೆನ್ಸ್ ಸೈಡ್ ಅಂತಾನೆ ಹೇಳ್ಬೋದಾಗಿದೆ. ಯಾಕಪ್ಪ ಅಂತ ಹೇಳಿದ್ರೆ ಕ್ಯಾಪ್ಟನ್ ಹಾಕೊಂಡು ಫಜಲ್ ಅಟ್ರಾಚಲಿ ಅವ್ರು ಇರೋದ್ರಿಂದ one of the top side ಹಾಕೊಂಡು ಇಲ್ಲಿ ಫಜಲ್ ಅಟ್ರಾಚಲಿ ಅವರು ಲೀಡಿಂಗ್ ಫ್ರಮ್ the front ಹಾಕೊಂಡು ಅಶು ಮಲ್ಲಿಕ್ ಅವ್ರು ಇದ್ರು ಕೂಡ ಅಥವಾ ಇಲ್ದೇ ಇದ್ರು ಕೂಡ ಇವರೇ one of the best defender ಅಂತಾನೆ ಹೇಳ್ಬೋದಾಗಿದೆ ಇಲ್ಲಿ ದಬಂಗ್ ದಿಲ್ಲಿ ಪರವಾಗಿ. ಈ ಬಾರಿ ಏನು ಕೂಡ ಅವ್ರ ಫಾರ್ಮ್ ಇಲ್ಲ ಇತ್ತು, ಆದ್ರೆ ಇವಾಗ ಸದ್ಯದ ಫಾರ್ಮ್ ನೋಡ್ತಾ ಇದ್ರೆ ಅನ್ಬಿಲೀವಬಲ್ ಪರ್ಫಾರ್ಮೆನ್ಸ್ ಕೊಡ್ತಿರೋದು ಫಜಲ್ ಅವರು. ಅವರ ಕ್ಯಾಪ್ಟನ್ ಆಗಿರ್ತಾರೆ, ಕಾರ್ನರ್ ಅಲ್ಲಿ ಇರುವಂತ ಸಾಧ್ಯತೆ ಇದೆ. ಸುರ್ಜಿತ್ ಅವರು ಕವರ್ ಅಲ್ಲಿ ಇರ್ತಾರೆ, ಸೌರಭ್ ನಂದನ್ ಅಂಡ್ ಫಜಲ್ ಅವರು ಕಾರ್ನರ್ಸ್ ಅಲ್ಲಿ ಇರ್ತಾರೆ.
ಅಂಡ್ ನವೀನ್ ನೀರಜ್ ಅವರು ಆಲ್ರೌಂಡಿಂಗ್ ಥರ್ಟ್ ಅಲ್ಲಿ ಮೇನ್ ರೈಡಿಂಗ್ ಆಲ್ರೌಂಡರ್ ಆಗಿರ್ತಾರೆ. ಸಂದೀಪ್ ಅವರು ಅಂಡ್ ಮೇನ್ ರೈಡರ್ ಹಾಕೊಂಡು ಇಲ್ಲಿ ಅಜಿಂಕ್ಯ ಪವಾರ್ ಅವರು ಇರ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಿ ಸಬ್ಸ್ಟಿಟ್ಯೂಷನ್ ಹಾಕೊಂಡು ಅಕ್ಷಿತ್ ಧೂಲ್ ಅವರು ಕೂಡ ಬಂದ್ರು ಬರ್ಬೋದು, one of the top raider ಅಂತಾನೆ ಹೇಳ್ಬೋದು ಅಕ್ಷಿತ್ ಧೂಲ್ ಅವರು. ಅಥವಾ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಅವ್ರಿಗೆ ಏನಾದ್ರು ಚಾನ್ಸಸ್ ಕ್ರಿಯೇಟ್ ಆದ್ರು ನಂಬಿಕೆ ಇಲ್ಲ. ನನ್ನ ಪ್ರಕಾರ ಅವ್ರು ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ಹೆಚ್ಚಿನದಾಗಿ ಚಾನ್ಸಸ್ ಕ್ರಿಯೇಟ್ ಆಗುವಂತ ಸಾಧ್ಯತೆ ಹೆಚ್ಚಿನದಾಗಿ ಕಾಣಿಸ್ಕೊಳ್ತಿರೋದು. ಆ ರೀತಿ ಅವರ ಪರ್ಫಾರ್ಮೆನ್ಸ್ ಇರೋದು ಅಕ್ಷಿತ್ ಧೂಲ್ ಅವ್ರದ್ದು ಅಂತಾನೆ ಹೇಳ್ಬೋದಾಗಿದೆ. ಇವಾಗ ನಮ್ಮ ಬೆಂಗಳೂರು ಬುಲ್ಸ್ಗೆ one of the best match ಆಗ್ಲಿಕ್ಕೆ ಮೇನ್ ಹಾಕೊಂಡು ದಬಂಗ್ ದಿಲ್ಲಿಯ ಎಲ್ಲ ಪ್ಲೇಯರ್ಸ್ ಗಳಿಗೆ ನಾವು ಯಾವ ರೀತಿ ಅವ್ರನ್ನ ಅಟ್ಯಾಕ್ ಮಾಡಿ ಹಿಡಿತೇವೋ ಅದ್ರ ಮೇಲೆ ನಿಂತ್ಕೊಂಡಿರೋದು ಅಂತಾನೆ ಹೇಳ್ಬೋದಾಗಿದೆ. ಮೇನ್ ಹಾಕೊಂಡು ನಮ್ಮ ಬೆಂಗಳೂರು ಬುಲ್ಸ್ ನ ಡಿಫೆನ್ಸ್ ಸಾಲಿಡ್ ಆಗಿ ಇರ್ಲೇಬೇಕು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ಇವಾಗ ನಮ್ಮ ಬೆಂಗಳೂರು ಬುಲ್ಸ್ ನ ಸ್ಟಾರ್ಟಿಂಗ್ ಸೆವೆನ್ ಕಡೆ ಬರೋದಾದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಒನ್ ಆಫ್ the ಇದು do or die ಅಂದ್ರೆ ಮಾಡು ಇಲ್ಲವೇ ಮಡಿ ಪಂದ್ಯ ಆಗತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಒಂದು ಮ್ಯಾಚ್ ಏನಾದ್ರು ಕ್ವಾಲಿ ವಿನ್ ಆದ್ರೆ ಕ್ವಾಲಿಫೈ ಆಗಿ ಹೋಗುತ್ತವೆ. ಅದು ಮೇನ್ ರೀಸನ್. ಯಾಕಪ್ಪ ಅಂತ ಹೇಳಿದ್ರೆ ಬಾಟಮ್ ಅಲ್ಲಿ ಇರುವಂತ ಎಲ್ಲ ಟೀಮ್ಸ್ ಗಳು ಕೂಡ ಸತತವಾಗಿ ವಿನ್ ಹಾಕೊಂಡು ಬರ್ತಿರೋ one of the outstanding performance ಕೊಡ್ತಾ ಇರೋದ್ರಿಂದ ನಮ್ಮ ಬೆಂಗಳೂರು ಬುಲ್ಸ್ ಕೂಡ ಇದು ಒಂದು ಮ್ಯಾಚ್ ನ ವಿನ್ ಆದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಏನು ಕೂಡ ತೊಂದರೆ ಆಗಲ್ಲ. ಈಸಿಯಾಗಿ ಟಾಪ್ ತ್ರೀ ಅಥವಾ ಟಾಪ್ ಫೋರ್ ಅಲ್ಲಿ ಫಿನಿಶ್ ಮಾಡುವಂತ ಸಾಧ್ಯತೆ ಹೆಚ್ಚಾಗಿರತ್ತೆ ಅಂತಾನೆ ಹೇಳ್ಬೋದಾಗಿದೆ. ಇವಾಗ ನೋಡ್ತಾ ಇರೋ ಮಟ್ಟಿಗೆ ನಮ್ಮ ಬೆಂಗಳೂರು ಬುಲ್ಸ್ ನ ಸ್ಟಾರ್ಟಿಂಗ್ ಸೆವೆನ್ ಕಡೆ ಬರೋದಾದ್ರೆ ಮೇನ್ ಹಾಕೊಂಡು ರೈಡಿಂಗ್ ಅಲ್ಲಿ ಅಲ್ರಿಜ್ ಅವ್ರಿಗೆ ಒಂದು ಸಪೋರ್ಟ್ ನ ಕೊಡ್ಬೇಕಾಗತ್ತೆ ಎಲ್ಲ ರೈಡರ್ಸ್ ಗಳು. ಯಾಕಪ್ಪ ಅಂತ ಹೇಳಿದ್ರೆ ಪ್ರತಿ ಬಾರಿನೂ ಕೂಡ ಅಲ್ರಿಜ್ ಅವರು ಒಬ್ಬರ ಮೇಲೆ ಡಿಪೆಂಡ್ ಹಾಕೊಂಡಿರೋದು ಅಂತಾನೆ ಹೇಳ್ಬೋದು ನಮ್ಮ ಬೆಂಗಳೂರು ಬುಲ್ಸ್. ಇಲ್ಲ ಅಂತ ಹೇಳೋದಾದ್ರೆ ಏನು ಕೂಡ ಎಲ್ಲರೂ ಕೂಡ ಸಪೋರ್ಟ್ ಕೊಟ್ಟದಾದ್ರೆ ಏನು ನಮ್ಮ ಬೆಂಗಳೂರು ಬುಲ್ಸ್ ನ ರೈಡಿಂಗ್ ಅಲ್ಲಿ ಏನು ಕೊರತೆ ಇಲ್ಲಾಗಿತ್ತು. ಅಲ್ರಿಜ್ ಅವರು ಒಬ್ಬರ ಮೇಲೆ ಡಿಪೆಂಡ್ ಹಾಕೊಂಡಿರೋದ್ರಿಂದ ನಮ್ಮ ಬೆಂಗಳೂರು ಬುಲ್ಸ್ ಸಿಕ್ಕಾಪಟ್ಟೆ ಸ್ಟ್ರಗಲ್ ಪ್ರತಿಯೊಮ್ಮೆನೂ ಕೂಡ ಅವರೇ ಪಾಯಿಂಟ್ಸ್ ನ ತರಬೇಕಾಗತ್ತೆ. ಗಣೇಶ್ ಬಿ ಅಂಡ್ ಆಶೀಶ್ ಮಲ್ಲಿಕ್ ಅವರು ಇವರಿಬ್ಬರು ಒಳ್ಳೆ ಸಪೋರ್ಟ್ ನ ಕೊಡ್ಲೇಬೇಕಾಗತ್ತೆ ಅಲ್ರಿಜ್ ಅವ್ರಿಗೆ ಅಂತಾನೆ ಹೇಳ್ಬೋದಾಗಿದೆ. ಆಶೀಶ್ ಮಲ್ಲಿಕ್ ಅವ್ರನ್ನ ಯಾವಾಗ ಅಂತ ಹೇಳಿ ನಾ ಹೇಳಿದ್ರೆ ಬೋನಸ್ ಯಾವಾಗ ಆನ್ ಇರುತ್ತೆ ಅವಾಗ ಕಳ್ಸೋರು ಒಳ್ಳೇದಾಗಿ ರನ್ನಿಂಗ್ ಹ್ಯಾಂಡ್ ಟಚ್ ಅಥವಾ ಏನಾದ್ರೂ ಒಂದು ಚಮತ್ಕಾರ ಮಾಡ್ಕೊಂಡು ಬರ್ತಾರೆ. ಅವ್ರನ್ನ ಐದು ನಾಲ್ಕು ಜನ ಅಥವಾ ಸೂಪರ್ ಟ್ಯಾಕಲ್ ಇದ್ದಾಗಲ್ಲ ಅವ್ರದ್ದು ಫುಟ್ ವರ್ಕ್ ಫಾಸ್ಟ್ ಇಲ್ಲ. ಅಲ್ರಿಜ್ ಅವ್ರದಲ್ಲಿ ಫುಟ್ ವರ್ಕ್ ಫಾಸ್ಟ್ ಇರೋದ್ರಿಂದ ಟೂ ಅಥವಾ ಫೋರ್ ಪ್ಲೇಯರ್ಸ್ ಗಳಿದ್ದಾಗ ಅಲ್ರಿಜ್ ಅವ್ರು ಒಳ್ಳೆ ಯೂಟಿಲೈಸ್ ಆಗ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಮತ್ತೆ ಆಕಾಶ್ ಶಿಂದೆಕ್ಕಿಂತ ಹೆಚ್ಚಿನದಾಗಿ ಗಣೇಶ್ ಬಿ ಅವ್ರನ್ನ ಇಟ್ಕೊಂಡು ಬರ್ಬೋದು ಅಥವಾ ಪಲ್ರಾಮ್ ಅವ್ರನ್ನ ಇಟ್ಕೊಂಡು ಬರ್ಬೋದು. ಆಕಾಶ್ ಶಿಂದೆ ಅವ್ರನ್ನ ನನ್ನ ಪ್ರಕಾರ ಕೂಳಿಸ್ಬೇಕು ಅಂತ ಅನ್ನಿಸ್ತಾ. ಹೊಸ ಪ್ರತಿಭೆಗಳಿಗೂ ಕೂಡ ಚಾನ್ಸಸ್ ಕ್ರಿಯೇಟ್ ಆದ್ರೆ ಅವ್ರು ಯಾವ ರೀತಿ ಸ್ಕಿಲ್ಸ್ ಇದೆ ಎಲ್ಲವೂ ಕೂಡ ನಮ್ಮ ಬೆಂಗಳೂರು ಬುಲ್ಸ್ ನ ಕೋಚ್ಗಾದ್ರೂ ಗೊತ್ತಾಗತ್ತೆ. ಪಲ್ರಾಮ್ ಅವ್ರಿಗೂ ಒಂದು ಚಾನ್ಸ್ ಕೊಟ್ರೆ ಆಕಾಶ್ ಶಿಂದೆಕ್ಕಿಂತ the better ಅಥವಾ ಇಲ್ವಾ ಅನ್ನೋದು ಗೊತ್ತಾಗುತ್ತೆ ಒಂದು ಮ್ಯಾಚ್ ಅಲ್ಲಿ. ಅದಕ್ಕೆ ನನ್ನ ಪ್ರಕಾರ ಆಕಾಶ್ ಶಿಂದೆ ಅವ್ರನ್ನ ಹೊರಗಿಡುವಂತ ಸಾಧ್ಯತೆ ಇದೆ. ಗಣೇಶ್ ಬಿ ಅವ್ರನ್ನು ಕೂಡ ಸ್ಟಾರ್ಟಿಂಗ್ ಸೆವೆನ್ ಅಲ್ಲಿ ತಂದ್ರು ತರ್ಬೋದು ಅಥವಾ ತರದೇ ಇದ್ರು ಇಂಪ್ಯಾಕ್ಟ್ ನ ಮಾಡ್ಬೋದು, ಸಬ್ಸ್ಟಿಟ್ಯೂಷನ್ ಆದ್ರೂ ಮಾಡ್ಕೊಳ್ಬೋದು ಅಂತ ಅನ್ನಿಸ್ತಾ ಇರೋದು. ಒಟ್ಟಿನಲ್ಲಿ ರೈಡಿಂಗ್ ಅಲ್ಲಿ ಮೇನ್ ಹಾಕೊಂಡು ಅಲ್ರಿಜ್ ಅವ್ರಿಗೆ ಸಪೋರ್ಟ್ ಕೊಡ್ಲೇಬೇಕು ಯಾರಿಂದಾದ್ರೂ. ಇವಾಗ ಡಿಫೆನ್ಸ್ ಕಡೆ ಬರೋದಾದ್ರೆ ಮೇನ್ ಹಾಕೊಂಡು ಡಿಫೆನ್ಸ್ ಸಿಕ್ಕಾಪಟ್ಟೆ ಟ್ರೈ ಅಂಡ್ ಟೆಸ್ಟ್ ಆಗ್ತಾನೆ ಇರೋದು. ಡಿಫೆನ್ಸ್ ನಮ್ಮ ಬೆಂಗಳೂರು ಬುಲ್ಸ್ ಎಷ್ಟು ಸ್ಟ್ರಾಂಗ್ ಇರುತ್ತೋ ಬೆಂಗಳೂರು ಬುಲ್ಸ್ ಈಸಿಯಾಗಿ ರೈಡಿಂಗ್ ಅಲ್ಲ, ಮೇನ್ ಹಾಕೊಂಡು ಡಿಫೆನ್ಸ್ ಸ್ಟ್ರಾಂಗ್ ಇದ್ರೆ ಬುಲ್ಸ್ ಎಂತದೇ ಮ್ಯಾಚ್ ನಾದ್ರೂ ನಮ್ಮ ಬುಲ್ಸ್ ವಿನ್ ಆಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕಾಗಿ ಇವತ್ತು ದೀಪಕ್ ಶಂಕರ್ ಅವರು ಪಾರ್ಟಿಗೆ ಬರ್ಲೇಬೇಕು ನಮ್ಮ ಬೆಂಗಳೂರು. ಅಲ್ರಿಜ್ ಅಂಡ್ ದೀಪಕ್ ಶಂಕರ್ ಅವರು ಇಬ್ರು ಪರ್ಫಾರ್ಮೆನ್ಸ್ ಮಾಡಿದ್ರೆ ಬುಲ್ಸ್ ಈಸಿಯಾಗಿ ವಿನ್ ಆಗುತ್ತೆ. ದೀಪಕ್ ಶಂಕರ್ ಅವರು ಆಸ್ ಯೂಸ್ವಲ್ ಅವರ ಫಾರ್ಮ್ ಗೆ ಬಂದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಏನು ಅಲ್ಲ ಮ್ಯಾಚ್ ವಿನ್ ಆಗೋದು. ಅದೇ ರೀತಿ ಕ್ಯಾಪ್ಟನ್ ಯೋಗೀಶ್ ಅವರು ಕೂಡ ಸ್ವಲ್ಪ ಆದ್ರೂ ಫಾರ್ಮ್ ಬರ್ಬೇಕು, ಮತ್ತೆ ಸ್ವಲ್ಪ ಆದ್ರೂ ಅವ್ರಿಗೆ ಸಪೋರ್ಟ್ ನ ಕೊಡ್ಲೇಬೇಕಾಗತ್ತೆ ನನ್ನ ಪ್ರಕಾರ ಯೋಗೀಶ್ ಅವರು. ಅಂಡ್ ಸಂಜಯ್ ಅವರು ಒಳ್ಳೆ ಸಪೋರ್ಟ್ ನ ಕೊಡ್ತಿದ್ರು, ಆದ್ರೆ ಅವ್ರನ್ನ ಸಬ್ಸ್ಟಿಟ್ಯೂಷನ್ ಮಾಡಿ ಯಾರಿಗೆ ಇಡಬಾರ್ದು, ಬೆಂಚ್ ಅಲ್ಲಿ ಇಡಬಾರ್ದು. ನನ್ನ ಪ್ರಕಾರ ಅವ್ರಿಗೆ ಆದಷ್ಟು ಮ್ಯಾಚ್ ಅಲ್ಲೇ ಆಟ ಆಡಿಸ್ಬೇಕಾಗತ್ತೆ ಸತ್ಯಪ್ಪ ಮಟ್ಟೆ ಅಂಡ್ ಸಂಜಯ್ ಅವ್ರಿಗೆ. ಇದು ನನ್ನ ಪ್ರಕಾರ ಹೀಗೆ ಅನ್ನಿಸ್ತಾ ಇರೋದು. ನೋಡುವ, ಇದಿಷ್ಟು Bengaluru Bulls versus Dabang Delhi match preview ಆಯ್ತು. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಾಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಪಿಕಲ್ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.